ನಮಸ್ಕಾರ, ನಾನು CB Ranganath. ಪ್ರೀತಿ ಮಕ್ಕಳೇ, ನೀತಿ ಕಥೆಯ ಸಂಖ್ಯೆ 551. ಇವತ್ತಿನ ಕತೆ ನಮ್ಮ ಅತ್ತಿಗೆ ಚಂದ್ರಿಕಾ. ನಮ್ಮ ಅತ್ತಿಗೆ ಚಂದ್ರಿಕಾ ಅವ್ರ ಕಥೆಯನ್ನು ಹೇಳೋದೇ ಇವತ್ತಿನ ಉದ್ದೇಶ. ನಮ್ಮ ಅತ್ತಿಗೆ ಏನು ಬೇಕಾದ್ರೆ ನಾವು ಇರ್ಬೇಕಲ್ಲಪ್ಪ. ನಮ್ಮ CS ಭೀಮರಾಯರು ನಮ್ಮ ತಂದೆ, ದ್ರೌಪದಿ ಬಾಯಿ ನಮ್ಮ ತಾಯಿ. ನಮ್ಮ ತಂದೆ ತಾಯಿಗೆ ಒಟ್ಟು ನಾವು 6 ಜನ ಮಕ್ಕಳು. ಮೊದಲು 2 ಗಂಡು, ಆಮೇಲೆ 4 ಹೆಣ್ಣು. ಮೊದಲನೇ ನಮ್ಮಣ್ಣ CB Vitthal, ಆಮೇಲೆ ನಾನು, 4 ಜನ ತಂಗಿಂದರು. ಉಮಾ, ಉಮಾ ಆದಮೇಲೆ ಗೀತಾ, ಗೀತಾ ಆದಮೇಲೆ ರಾಧಾ, ರಾಧಾ ಆದಮೇಲೆ ಉಷಾ. ನಮ್ಮಪ್ಪ ಬಸ್ ಡ್ರೈವರ್ ಆಗಿದ್ದವರು. ಹಂಗೋ ಕಷ್ಟದಲ್ಲಿ ನಾವೆಲ್ಲ ದುರ್ಗಿಗುಡಿಲಿ ಇದ್ದವರು. 1975ರಲ್ಲಿ BBTT ಬಂದ್ವಿ. ನಮ್ಮಪ್ಪ ನಮ್ಮಮ್ಮ SLC ತನಕನೇ ಓದಿರಲಿಲ್ಲ. ಅಂಥದ್ರಲ್ಲಿ 6 ಜನ ಮಕ್ಕಳು, ಗಂಡು ಹೆಣ್ಣು ಎಲ್ಲ ಸೇರಿ ಡಿಗ್ರಿ ಮುಗಿಸಿದ್ದೆ ಒಂದು ದೊಡ್ಡ ಸಾಧನೆ. ಅದರಲ್ಲಿ ನಮ್ಮ ಅಣ್ಣ ಒಬ್ಬನೇ ಕಾಮರ್ಸ್ ತಗೊಂಡು BCom graduate ಆದ. ನಾವೆಲ್ಲ ಆರ್ಟ್ಸ್ ಗ್ರ್ಯಾಜುಯೇಟ್ಗಳು. 1983ರಲ್ಲಿ ನಮ್ಮ ದೊಡ್ಡ ತಂಗಿ ಉಮಾನ್ ಮದುವೆ ಆಯಿತು. 1978ರಲ್ಲಿ ನಮ್ಮ ಅಣ್ಣನಿಗೆ ಜೋಗ್ ಫಾಲ್ಸ್ ಅಲ್ಲಿ KPCನಲ್ಲಿ ಅಕೌಂಟ್ ಅಸಿಸ್ಟೆಂಟಾಗಿ ಕೆಲಸ ಸಿಕ್ಕಿಬಿಟ್ಟಿತ್ತು. ಈಗ ಮೊದಲನೇ ತಂಗಿ ಮದುವೆ ಆದಮೇಲೆ ನಮ್ಮ ಅಣ್ಣನಿಗೆ ಹೆಣ್ಣು ನೋಡ್ತಾ ಇದ್ವಿ. ಆಗ ಹಿರಿಯ ಮಿತ್ರ AJ Ramachandra ಒಂದು ಪ್ರಸ್ತಾವನೆ ತಂದರು. ನಮ್ಮ ಚಿಕ್ಕಮ್ಮನ ಮಗಳಿದ್ದಾಳೆ ಚಂದ್ರಿಕಾ, ಟೆಲಿಗ್ರಾಫ್ನಲ್ಲೂ ಕೆಲಸದಲ್ಲಿದ್ದಾಳೆ ನೋಡಿ. ಸರಿ, ಒಂದೇ ಕೇರಿ ಎಲ್ಲರೂ ನೋಡಿದ್ದಿತ್ತು, ಒಳ್ಳೆ ಮನೆತನ ಒಳ್ಳೆ ಜನ ಅಂತ ಗೊತ್ತಿತ್ತು. ಏನಪ್ಪ ಅಂದರೆ ನಮ್ಮಣ್ಣ ಭೀಮರಾಯರ ಮಗ ಘಟೋದ್ಗಜ, ಒಳ್ಳೆ ಪರ್ಸ್ನಾಲಿಟಿ. ಈ ಚಂದ್ರಿಕಾ ಸ್ವಲ್ಪ ತೆಳು, ನೋಡೋಕ್ಕೆ ಲಕ್ಷಣವಾಗಿರೋ ಹೆಣ್ಮಗಳು. ಅದೇನು ಉಭಯತರಿಗೂ ಒಪ್ಪಿಗೆ ಆಯಿತು, ಅದ್ಯಾವುದು ದೊಡ್ಡ ಸಮಸ್ಯೆನೇ ಆಗಲಿಲ್ಲ. ಮದುವೆ 1984ರಲ್ಲಿ ಮುಗಿದೇ ಹೋಗಿಬಿಡ್ತು. ನಮ್ಮ ಅತ್ತಿಗೆ ಖಜಾನೆ ಫ್ಯಾಮಿಲಿಯವರು. ತಾಯಿ ಸಾವಿತ್ರಮ್ಮ, ತಂದೆ KV Chandrika ಅಂದರೆ ಖಜಾನೆ ವಾದಿರಾಜ್. ಸ್ವಲ್ಪ ನೋವಿನ ಸಂಗತಿ ಅಂದರೆ ನಮ್ಮ ಅತ್ತಿಗೆ ಚಂದ್ರಿಕಾ ಅವರು ತಂದೆಯೇ ನೋಡಿಲ್ಲ. ಕಾರಣ, ಸಣ್ಣ ವಯಸ್ಸಿನಲ್ಲೇ ಸಾವಿತ್ರಮ್ಮನವರಿಗೆ ಮದುವೆ ಮಾಡಿದರು. ಅವರು ಗರ್ಭಿಣಿಯಾಗಿದ್ದರು. ಮಗು ಹೊಟ್ಟೆಲ್ಲಿರಬೇಕಾದ್ರೆ ವಾದರಾಜರವರು ಏನೋ ಕಾಯಿಲೆಯಿಂದ ಮರಣ ಹೊಂದಬಿಟ್ರು. ಬಹಳ ದೊಡ್ಡ ಆಘಾತ ಆಗಿಬಿಡ್ತು. ಸರಿ, ಎಲ್ಲೋ ಗಂಡನ ಮನೇಲಿದ್ದು ಹೆರಿಗೆ ಆಯಿತು. ಆಮೇಲೆ ಮತ್ತೆ ಅಮ್ಮನ ಮನೆಗೆ ಬಂದರು. ಅಲ್ಲೂ ಗಂಡು ಮಕ್ಕಳಿರಲಿಲ್ಲ, ಬರೀ ಹೆಣ್ಮಕ್ಳು. ಆ ಅಪ್ಪ ಅಮ್ಮನ ಜೊತೆಗೆ ಇವರು ಸಾವಿತ್ರಮ್ಮ ನಿಂತರು. ನಮ್ಮ ಅತ್ತಿಗೆನೂ ಅಲ್ಲೇ ಬೆಳೆದ್ರು. ಸಾವಿತ್ರಮ್ಮನಿಗೆ ಆವಾಗ ಗಟ್ಟಿಯಾಗಿ ತಮ್ಮ ಕಾಲು ತಾವು ನಿಲ್ಲಬೇಕು ಅಂತ ಹೇಳಿ ಅವರಿಗೆ ಓದಿಸೊಂದು SLC pass ಮಾಡಿದ್ರು. ಅಲ್ಲಿ ತನಕನೂ ಓದೋಕ್ಕೆ ಅವತ್ತು ಗಮನ ಕೊಟ್ಟಿರಲಿಲ್ಲ. ಅಂತೂ ಇಂತೂ ಸಿಟಿ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಕೆಲಸಕ್ಕೆ ಸೇರಿದರು.
ಅವ್ರ ತಂದೆ ತಾಯಿ ಬೆನ್ನೆಲುಬಾಗಿ ನಿಂತಿದ್ದರಿಂದ ಸಾವಿತ್ರಮ್ಮ ತಂದೆ ತಾಯಿಯಾಗಿ ಮಗಳನ್ನು ಬೆಳೆಸ್ತಾ ಹೋದರು. ಒಳ್ಳೆಯ ಸ್ವಭಾವ ನಮ್ಮ ಅತ್ತಿಗೆದು, ಬುದ್ಧಿವಂತೆ. ನಮ್ಮ ಚಂದ್ರಿಕಾ ನಮ್ಮ ಅತ್ತಿಗೆ ಮತ್ತು ನಮ್ಮ ಉಮಾ ನಮ್ಮ ದೊಡ್ಡ ತಂಗಿ ಇಬ್ಬರು ಸಹಿತ ಕಮಲಾನಗರ ಕಾಲೇಜಿನಲ್ಲಿ ಕ್ಲಾಸ್ಮೇಟ್ಗಳು, ಒಟ್ಟಿಗೆ ಓದ್ದವರು. ನಮ್ಮ ಅತ್ತಿಗೆಗೆ ಒಟ್ಟಿಗೆ ಬುದ್ಧಿವಂತೆಯಾಗಿದ್ದರೆ ಸ್ಕಾಲರ್ಶಿಪ್ ಸಹಿತ ಸಿಗೋದು. ಸರಿ, ಅವಾಗೆಲ್ಲ ಎಲ್ಲಪ್ಪ ಯಾವ ಇನ್ಫ್ಲುಯೆನ್ಸ್ ಇಲ್ಲದಿದ್ರು ಸಹಿತ ಮೆರಿಟ್ ಇದ್ದರೆ P&T ಕೆಲಸ ಸಿಗೋದು. ಟೆಲಿಗ್ರಾಫ್ನಲ್ಲಿ ನಮ್ಮ ಅತ್ತಿಗೆ ಕೆಲಸ ಸಿಗ್ಬಿಡ್ತು. ಎಲ್ಲೋ ಹೊರಗಡೆ ಅಂದ್ಕೊಂಡ್ರೆ ಕೊನೆಗೆ ಶಿವಮೊಗ್ಗದಲ್ಲೇ ಆಯಿತು. ಹಾಗಾಗಿ ಒಂದು ಲೇಡಿ ಸೈಕಲ್ ಇಟ್ಕೊಂಡು ಅವ್ರ ಕೆಲಸಕ್ಕೆ ಹೋಗಿ ಬಂದು ಮಾಡ್ತಾಯಿದ್ರು. ಈಗ ನಮ್ಮ ಮನೆಗೆ ಬಂದಿದ್ದಾರೆ, ನಮ್ಮ ಅತ್ತಿಗೆ ಆಗಿದ್ದಾರೆ. ನೋಡ್ಲಿಕ್ಕೆ ಹೆಂಗಿದ್ರು? ಒಳ್ಳೆ ಎತ್ತರದ ಆಳು. ನಮ್ಮ ಅಣ್ಣನೂ ಅಷ್ಟೇನೆ, ಬಿಳಿ ಬಣ್ಣ, ಗುಂಡು ಮುಖ, ಉದ್ದ ಜಡೆ, ಹೊಳೆಯೋ ಕಣ್ಣುಗಳು. ಆದರೆ ಏನಪ್ಪ ಅಂದರೆ ಒಂದು ಸ್ವಲ್ಪ ಹಲ್ಲು ಬಿತ್ತು. ಆದರೆ ಆಶ್ಚರ್ಯ ಅಂದರೆ ನಮ್ಮನೆಗೆ ಬಂದ ಮೇಲೆ ಈ ಬಸರಿ ಆಯಿತು, ಬಾಣಂತನ ಆಯಿತು, ಅವೆಲ್ಲ ಆದಮೇಲೆ ಮೈಕೈ ತುಂಬಿಕೊಂಡಿದ್ದರಿಂದ ಯಾವತ್ತೂ ನಮ್ಮ ಕಣ್ಣಿಗೆ ಅವರಿಗೆ ಹಲ್ಲು ಬಿದ್ದೆ ಅಂತ ಅನ್ನಿಸ್ಲೇ ಇಲ್ಲ. ಭಾಳ ಲಕ್ಷಣವಾಗಿ ಇದ್ದಂಥವ್ರು. ನಮ್ಮಲ್ಲಿ ಅವರ ಸಾವಿತ್ರಮ್ಮನವರು ಕಷ್ಟಗಳನ್ನು ಅನುಭವಿಸಿ ಅನುಭವಿಸಿ ಸ್ವಲ್ಪ ಕಟುವ ಮಾತಾಡೋ ಅಭ್ಯಾಸ ಇತ್ತು. ಆದರೆ ನಮ್ಮ ಅತ್ತಿಗೆ ಯಾವತ್ತೂ ಸಹಿತ ಕಟುವ ಮಾತಾಡ್ದವರೇ ಅಲ್ಲ, ಬಹಳ ಮೆದುವಾಗೇ ಮಾತಾಡ್ತಿದ್ರು. ಆದರೆ ಕೆಲವು ತೀರ್ಮಾನಗಳು ತಗೊಂಡಾಗ ಗಟ್ಟಿ ನಿರ್ಧಾರ ತಗೊಳ್ಳೋಷ್ಟು ಸಾಮರ್ಥ್ಯ ಅವರಲ್ಲಿ ಇತ್ತು. ಮತ್ತು ಅವರ ಆಸಕ್ತಿಗಳೇನು, ಸಾಹಿತ್ಯದಲ್ಲಿ ಆಸಕ್ತಿ ಇತ್ತು, ಕಾದಂಬರಿಗಳನ್ನು ಓದುವಂಥವ್ರು, ಒಂದಿಷ್ಟು ಬರವಣಿಗೆನೂ ಇತ್ತು. ಮುಂದೆ ಅದೇ ಮಕ್ಕಳಿಗೂ ಬಂದಿತ್ತು. ಸಂಗೀತ ಅಂದರೆ ಪಂಚಪ್ರಾಣ, ಒಂದಿಷ್ಟು ಸಂಗೀತಾಭ್ಯಾಸವೂ ಆಗಿತ್ತು. ದೇವ್ರ ನಾಮವನ್ನು ಭಾಳ ಚೆನ್ನಾಗಿ ಹೇಳೋರು, ಅದು ಮಗಳಿಗೆ ಒಲ್ದು ಬಂದುಬಿಡ್ತು. ಜೊತೆಗೆ ಚಿತ್ರಕಲೆ, ಡ್ರಾಯಿಂಗ್ ಮಾಡೋರು, ಮತ್ತು ಈ ಕಸೂತಿ ಮಾಡೋರು, ಮನೆಯಲ್ಲಿ ಟೈಲರಿಂಗ್ ಸಹಿತ ಮಾಡೋರು, ರಂಗೋಲಿ ಹಾಕೋದ್ರಲ್ಲಿ ಎಕ್ಸ್ಪರ್ಟ್. ಮತ್ತು ಏನು ಅಡುಗೆ ಮಾಡೋದ್ರಲ್ಲೂ ಸಹಿತ ಸಾವಿತ್ರಮ್ಮನವರೇ ಕಲಿಸಿದ್ರು, ಅವ್ರ ಅಜ್ಜಿಯಮ್ಮ ಕಲಿಸಿದ್ರು. ಒಟ್ಟಿನಲ್ಲಿ ಏನು ಮಾಡಿದ್ರು ಅಡುಗೆ ಚೆನ್ನಾಗಿ ಮಾಡೋರು, ಅಚ್ಚುಕಟ್ಟು. ಕೋಡುಬಳೆ ಭಾಳ ಚಂದ ಮಾಡೋರು, ನಮಗೆ ಕೋಡುಬಳೆ ಇಷ್ಟ ಅಂತ ಮಾಡಿ ತಂದು ಕೊಡೋರು. ಸರಿ, ಮದುವೆ ಆಗುವ ಒಂದು ವರ್ಷದಲ್ಲೇ ನಮ್ಮ ಅತ್ತಿಗೆ ಗರ್ಭಿಣಿ ಆದರು, ಗಂಡು ಮಗು ಜನ್ಮ ಕೊಟ್ಟರು. ನಮ್ಮ ಬಿಜು ಹುಟ್ಟಿದ್ದು 1985ರಲ್ಲಿ. ಸರಿ, ಹಂಗೂ ಹಿಂಗೂ ನಮ್ಮನೇಲೇ ಇದ್ದು ಕೆಲಸಕ್ಕೆ ಹೋಗಿ ಬಂದು ಮಾಡೋರು. ನಮ್ಮಣ್ಣ ವಾರಕ್ಕೆ 2 ದಿನ ಬಂದು, ಶನಿವಾರ ಅರ್ಧ ದಿನ ರಜಾ, ಭಾನುವಾರ ಮುಗಿಸ್ಕೊಂಡು ಹೋಗೋನು, ಇಲ್ಲಿಂದ ಅಲ್ಲಿಗೆ ಹೋಗೋನು ಬರೋನು. ಮಗುಗಾಗಲೇ ಒಂದು ವರ್ಷ ಆಗೋಷ್ಟೊತ್ತಿಗೆ ಏನು ಮಾಡಿದ್ರಪ್ಪ ಅಂದರೆ, ಅವರು ಮಾಸ್ತಿಕಟ್ಟೆಲ್ಲ ಮಣ್ಣ ಆವಾಗ ಕೆಲಸ ಮಾಡ್ತಾ ಇದ್ದಿದ್ದು, ಅಲ್ಲಿಗೆ ಸಂಸಾರ ತಗೊಂಡು ಹೋದರು ಮಗು ಜೊತೆಗೆ. ಅಲ್ಲೇನಾಗಿದೆ, ಟೆಲಿಗ್ರಾಫ್ ಆಫೀಸ್ ನಮ್ಮ ಈ ರೂರಲ್ ಪ್ರದೇಶಗಳಲ್ಲಿ ಇಲ್ಲೇ ಇಲ್ಲ, ಯಾಕೆ ಪ್ರಾಜೆಕ್ಟ್ ಏರಿಯಾದಲ್ಲಿ. ಹಾಗಾಗಿ ಅನಿವಾರ್ಯವಾಗಿ ಸಂಸಾರಕ್ಕೋಸ್ಕರ ಸಿಕ್ಕಂತಹ ಸರ್ಕಾರಿ, ಕೇಂದ್ರ ಸರ್ಕಾರಿ ಕೆಲಸವನ್ನು ನಮ್ಮ ಅತ್ತಿಗೆ ಬಿಟ್ಟೇ ಬಿಟ್ಟರು.
ಸರಿ, ಸಂಸಾರ ಚೆನ್ನಾಗಿ ಸಾಗ್ತಾ ಇತ್ತು. ವಿಜುನು ಬೆಳೀತಾ ಇದ್ದಾನೆ. ಜೊತೆಗೆ 1989ರಲ್ಲಿ ನಮ್ಮ ವಿಂದ್ಯಾ ಹುಟ್ಟಿದ್ಲು. ಸರಿ, ಒಂದು ಗಂಡು ಒಂದು ಹೆಣ್ಣು, ಆರ್ತಿಗೊಂದು ಕೀರ್ತಿಗೊಂದು. ಮೊದಲೇ ಕೀರ್ತಿದಾಗಿತ್ತು, ಇದು ಆರ್ತಿದು ಆಯಿತು. ಇಲ್ಲಿ ತನಕ ಸುಗಮವಾಗಿದ್ದು ಅಷ್ಟೊತ್ತಿಗೆ ಏನಾಯ್ತಪ್ಪ ಅಂದರೆ, ಸಾವಿತ್ರಮ್ಮನವ್ರದ್ದು ಒಂದು ಸೈಟ್ ಇತ್ತು ಬಸವನಗುಡಿಲಿ. ಹಾಗಾಗಿ ಮನೆ ಕಟ್ಟಬೇಕು ಅನ್ನಿಸ್ತು. ಅವರೆಲ್ಲ ಇದ್ದಿದ್ದು ಈ BB ಸ್ಟ್ರೀಟ್ನಲ್ಲಿ ಹಿಂದ್ಗಡೆ ಹಳೆ ಹೆಂಚಿನ ಮನೆಯಲ್ಲಿ ಇದ್ದಿದ್ದವರು. ಅವ್ನು ಮನೆ ಕಟ್ಟಿಸ್ಬೇಕು ಅಂದರೆ ಒಂದು KPC loan ತೊಗೊಂಡ ನಮ್ಮಣ್ಣ. ಸರಿ, ಒಂದು ಮನೆಯನ್ನು ಕಟ್ಟಕ್ಕೆ ಶುರು ಮಾಡಿಬಿಟ್ರು. ಮನೆ ಇನ್ನು ಗೃಹ ಪ್ರವೇಶ ಆಗಿಲ್ಲ. ಆವಾಗ ಒಂದು ದೊಡ್ಡ ಸಮಸ್ಯೆ ಎದುರಾಯಿತು. ಅದೇ ನಮ್ಮ ಅತ್ತಿಗೆಗಾರು ಕುತ್ತಿಗೆ ಹಾಕಿ ಇಲ್ಲಿ ಗಂಟ್ಲು ಹಾಕೋ ದಪ್ಪ ಇದೆಯಲ್ಲ ದಪ್ಪ ಇದೆಯಲ್ಲ ಅಂತ ನೋಡಿದರೆ ಡಾಕ್ಟರ್ ಹತ್ರ ಹೋಗಿ ಥೈರಾಯ್ಡ್ ಅಂತ ಗೊತ್ತಾಯಿತು. ಥೈರಾಯ್ಡ್ನಲ್ಲಿ ಆಪ್ರೇಷನ್ ಮಾಡಬೇಕು ಇವೆಲ್ಲ ನೋಡ್ತಾ ನೋಡ್ತಾ ಬಯಾಪ್ಸಿ ಮಾಡಿದಾಗ ಇದು ಕ್ಯಾನ್ಸರ್ ಇಲ್ಲ ಅಟ್ಯಾಕ್ ಆಗಿದೆ ಅಂತ ಗೊತ್ತಾದಾಗ ಇಡೀ ಕುಟುಂಬದ ಧೈರ್ಯವೇ ಹೋಗಿಬಿಡ್ತು. ನಮ್ಮ ಅತ್ತಿಗೆ ಅಂತೂ ಕಣ್ಣಲ್ಲಿ ನೀರು ಬಂತು. ಯಾರಿಗೆ ಬರಲ್ಲ? ಯಾಕೆ? ಎರಡು ಮಕ್ಕಳು ಸಣ್ಣವು, ವಿಂಧ್ಯ ಇನ್ನೂ 1.5 ವರ್ಷ, ವಿಜುಗೊಂದು 5-6 ವರ್ಷ ಆಗಿದೆ. ಎರಡು ಮಕ್ಕಳು ಗತಿ ಏನಪ್ಪ ಅಂತ ಗೊಳೋ ಅಂತ ಹತ್ತು ಬಿಟ್ರು. ಏನು ಮಾಡಬೇಕು? ಎರಡು ಕುಟುಂಬದ ಪರಿಸ್ಥಿತಿ ಅದೇನೆ, ಒಬ್ರಿಗೊಬ್ರು ತಪ್ಕೊಂಡು ಧೈರ್ಯ ಹೇಳಿದ್ದಾಯಿತು. ಆದರೆ ಮಣಿಪಾಲಿಗೆ ಹೋದಾಗ ಡಾಕ್ಟ್ರು ಧೈರ್ಯ ಕೊಟ್ಟರು. ಅಯ್ಯ ಅಯ್ಯ, ಇದಕ್ಕೆ ಯಾಕೆ ಯೋಚನೆ ಮಾಡ್ತೀರ, ನಾವು ಇದನ್ನು ಆಪ್ರೇಷನ್ ಮಾಡ್ತೀವಿ, ತೆಗೆದು ಹಾಕ್ತೀವಿ, ಬರ್ನ್ ಮಾಡ್ತೀವಿ, ನಿಮಗೇನು ಅಪಾಯ ಆಗಲ್ಲ ಅಂತ ಧೈರ್ಯ ಕೊಟ್ಟರು. ಹಾಗೇ ಆಯಿತು, ಆಪ್ರೇಷನ್ ಆಯಿತು. ಯಾವುದೇ ಕಾರಣಕ್ಕೂ ಥೈರಾಯ್ಡ್ ಮತ್ತೆ ಅಕಸ್ಮಾತ್ ಬಂದರೂ ಅದನ್ನು ಗುಣಪಡಿಸ್ತೀವಿ ಧೈರ್ಯ ಕೊಟ್ಟಿದ್ರು. ಇದೇನಾಯ್ತಪ್ಪ ಅಂದರೆ ಬೆಟ್ಟದಾಗೆ ಬಂದಂಥ ಕಷ್ಟ ಕಟ್ಟಿ ಹಾಗೆ ಈ ಕ್ಯಾನ್ಸರ್ ಅನ್ನೋದು ಥೈರಾಯ್ಡ್ ಪ್ರಾಬ್ಲಮ್ ಪರಿಹಾರ ಆಗಿ ಹೋಗ್ಬಿಡ್ತು. ಮನೆ ಗೃಹ ಪ್ರವೇಶನೂ ಸಂತೋಷದಿಂದ ಮುಗೀತು. ಸರಿ, ಈಗ ಏನಾದ್ರು ಸಂತೋಷ ಪಡ್ಬೇಕಲ್ಲ. 1996ರಲ್ಲಿ ಇಡೀ ಕುಟುಂಬಕ್ಕೊಂದು ಒಳ್ಳೆ ಸಂತೋಷ. ಏನಪ್ಪ ಅಂದರೆ, ನಮ್ಮಣ್ಣ ಆಗಲೇ 2 ಸಲ ಹೋಗಿ ಬಂದುಬಿಟ್ಟಿದ್ದ ಬದ್ರಿ ಯಾತ್ರೆಗೆ. ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಹೋಗಬೇಕು ಅಂತಿತ್ತು. 1996ರಲ್ಲಿ ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಹೋಗೋಣ ಅಂತ ಹೊಂಟ್ರೆ, ನಮ್ಮ ಸೋದರ ಮಾವ ರಾಮಸ್ವಾಮಿ, ನಮ್ಮತ್ತೆ ಜಾನಕಮ್ಮನವರು ನಾವು ಬರ್ತೀವಿ ಅಂದರು. ಇನ್ನೊಬ್ಬ ಸೋದರತ್ತೆ ಸರಸ್ವತಿ ಬರ್ತೀನಿ ಅಂದರು. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಪ್ರಹ್ಲಾದರಾಯರು, ನಮ್ಮ ಕಕ್ಕಿ ಅವರು ಹೊಂಟ್ರು. ಈ ಕಡೆಗೆ ಸಾವಿತ್ರಮ್ಮ, ನಮ್ಮ ಅತ್ತಿಗೆ, ವಿಜು, ಬಿಂದಿ ಎಲ್ಲರೂ ಸಹಿತ ಸೇರಿಕೊಂಡು 20 ದಿನ ಉತ್ತರ ಭಾರತದ ಬದ್ರಿ ಯಾತ್ರೆಯನ್ನು ಮಾಡಿ ಬಂದುಬಿಟ್ರು. ಏನು ಸಂತೋಷವ ಸಂತೋಷ. ಇದಾಗ್ತಿದ್ದಂಗೆನೆ ಈಗ ಮಕ್ಕಳು ಬೆಳೀತಾ ಇದ್ದಾರೆ. ಇವರು ಜೋಗದಲ್ಲಿದ್ದರು, ಮಾಸ್ತಿಕಟ್ಟೆಯಿಂದ ಜೋಗಕ್ಕೆ ಬಂದಿದ್ದರು. ಮಕ್ಕಳ ವಿದ್ಯಾಭ್ಯಾಸ ದೃಷ್ಟಿಯಿಂದ ಏನು ಬಸವನಗುಡಿಯಲ್ಲಿ ಮನೆ ಕಟ್ಟಿದ್ರು, ಆ ಮನೆಗೆ ಸಂಸಾರ ಬಂತು. ಸಾವಿತ್ರಮ್ಮ ಎಲ್ಲರೂ ಸೇರಿ ಒಟ್ಟಿಗೆ ಇದ್ದರು. ಕೊನೆಗೆ ಇಲ್ಲಿ ಬಿಬಿಟಿಟ್ ಮನೆಯನ್ನು ಸಾವಿತ್ರಮ್ಮ ಮಾರಾಟ ಮಾಡಿದ್ರು, ಎಲ್ಲ ಒಟ್ಟಿಗೆ ಇದ್ದರು. ನಮ್ಮಣ್ಣ ಓಡಾಡ್ಕೊಂಡು ಇದ್ದ.
ನಮ್ಮ ಸಂಸಾರ ಆನಂದ ಸಾಗರ ಆಗಿತ್ತು. 2005ರಲ್ಲಿ ನಮ್ಮತ್ತೆಗೆ ಗರ್ಭಕೋಶದ್ದು, ಎಲ್ಲ ಹೆಣ್ಣು ಮಕ್ಕಳಿಗೆ 40 ವರ್ಷಕ್ಕೆ ಬಂದಂಗೆ ಅದೊಂದು ಸಮಸ್ಯೆ ಆಯಿತು. ಅದನ್ನು ಆಪರೇಷನ್ ಮಾಡಿ ಗರ್ಭಕೋಶನೇ ತೆಗೆದು ಹಾಕಿಬಿಟ್ರು. ಏನೂ ಇಲ್ಲ ತೊಂದರೆ ಅಂದ್ಕೊಂಡ್ವಿ. ಆದರೆ 2007ರಲ್ಲಿ ನಿಜವಾದ ಸಮಸ್ಯೆ ಶುರುವಾಯಿತು. ದುರದೃಷ್ಟ ಅಂದರೆ ಕ್ಯಾನ್ಸರ್ ಗಂಟ್ಲಲ್ಲಿತ್ತಲ್ಲ, ಅದು ಹೋಗಿ ಏನಾಗಿದೆ, ಕಾಲಿಗೆ ಬಂದಿದೆ. ಕಾಲು ನೋವು ಶುರು ಆಗಿಬಿಡ್ತು, ಅಸಾಧ್ಯ ಕಾಲು ನೋವು. ಮೂಳೆ ತಜ್ಞರ ಹತ್ರ ಹೋಗಿ ಕೊನೆಗೆ ನೋಡಿದರೆ ಅದು ಕ್ಯಾನ್ಸರ್ ಅಂತ ಗೊತ್ತಾಯಿತು. ಮತ್ತೆ ಮಣಿಪಾಲಿಗೆ ಹೋಗಿದ್ದೇ ಆಯಿತು. ಮಣಿಪಾಲ್ನ ಧೈರ್ಯ ಕೊಟ್ಟರು, ಇದು ಒಂದು ದಿನದ ಚಿಕಿತ್ಸೆ ಅಲ್ಲ, ತಿಂಗಳುಗಟ್ಟಲೆ ಆಗಬೇಕು. ಮಣಿಪಾಲ್ನಲ್ಲಿ ತಿಂಗಳುಗಟ್ಟಲೆ ಇದ್ದರು. ನಮ್ಮ ಅಣ್ಣ ಅಂತೂ ಸಹಿತ ರಜಾ ಹಾಕ್ಕೊಂಡೆಲ್ಲ ಡಾರ್ಮೆಂಟ್ರಲ್ಲಿ ಇದ್ದು ದಿನ ಅವ್ರು ನೋಡ್ಕೊಂಡು ನೋಡ್ಕೊಂಡು ಬರೋದಟ್ಟೆ, ಒಳಗಡೆ ಒಂದ್ಸಲಿ ಹೋಗಿ ಬರೋದು, ಏನೂ ಮಾಡೋಂಗಿಲ್ಲ. ಮಕ್ಕಳು ಹೋಗಿ ಬರ್ತಿದ್ರು, ಎಲ್ಲ ಆಯಿತು. ಕಿಮೋಥೆರಪಿ ಸಹಿತ ಕೊಟ್ಟರು. ಎಷ್ಟು ಧೈರ್ಯ ತಂದ್ಕೊಂಡ್ರು ಸಹಿತ ಹೀಗೆಲ್ಲ ನಿತ್ರಣ ಆಗುವಾಗ ಆಗ್ಬಿಡ್ತು. ಕೀಮೋಥೆರಪಿ ಕೊಟ್ಟಿದ್ದರಿಂದ ನಮ್ಮ ಅತ್ತಿಗೆ ತಲೆ ಕೂದಲು ಉದುರು ಹೋಗ್ಬಿಡ್ತು, ತುಂಬ ನಿತ್ರಾಣರಾಗ್ಬಿಟ್ರು. ಆದರೆ ಆತ್ಮಸ್ಥೈರ್ಯ ಮಾತ್ರ ಕಳ್ಕೊಳ್ಳಿಲ್ಲ. ಮತ್ತೆ ವಾಪಸ್ ಶಿವಮೊಗ್ಗ ಬಂದರು, ವಿಗ್ ಹಾಕ್ಕೊಳ್ತಾ ಇದ್ರು. ಕೊನೆಗೆ ತಲೆ ಕೂದಲು ವರ್ಷದೊಳಗೆ ಬೆಳೆದೇ ಬಿಡ್ತು. ಸರಿ, ಆದರೆ ಧೈರ್ಯ ಇತ್ತಲ್ಲ, ಮಕ್ಕಳಿಗೆ ಧೈರ್ಯ ಹೇಳಿದರು, ಆತ್ಮವಿಶ್ವಾಸದಿಂದ ಮುನ್ನುಗ್ಗಿದ್ರು. ಈಗ ಕಾಯಿಲೆನೇ ಇಲ್ಲ ಅಂದ್ರೆ ಕಾಯಿಲೆ ಜೊತೆ ಹೊಂದಾಣಿಕೆ ಏನಿಲ್ಲ, ಅದು ಇದೆ ಫ್ರೆಂಡ್ ಇರಲಿ ಅಂತೇಳಿ. ಆದರೆ ಅದು ಅಷ್ಟು ಸಲೀಸಾಗಿ ಬಿಟ್ಟು ಬಿಡುತ್ತೋ? ಕಾಲಿನಲ್ಲಿ ಏನೋ ಗುಣ ಆಗಿಬಿಡ್ತಪ್ಪ, ಕಾಣಿಸ್ಕೊಂಡ್ಲಿ ಡಾಕ್ಟ್ರ್ ಹೇಳಿದರು. ಮತ್ತು ಯಾವ ಕಡೆ ಬೇಕಾದ್ರೂ ಕಾಣಿಸ್ಕೋದು, ಹುಷಾರಾಗಿರಿ, ಆಗಾಗ ಚೆಕಪ್ ಮಾಡ್ತಾನೆ ಇದ್ದರು. ಆಗಿತ್ತೇನಪ್ಪ ಅಂದರೆ ನಿಧಾನವಾಗಿ ಬೆನ್ನು ಮೂಲಕವಾಗಿ ಮೂಳೆ ಮೂಲಕ ಬಂದದು ಮಿದುಳಿಗೆ ತಲೆಗೆ ಸೇರ್ಕೊಂಡು ಬಿಡ್ತು. 2011ರಲ್ಲಿ ಮತ್ತೆ ಹಾಸಿಗೆ ಹಿಡಿಯೋಂಗೆ ಆಗಿಬಿಡ್ತು. ಮತ್ತೆ ಮಣಿಪಾಲಿಗೆ ಹೋಗಿದ್ದು ಬಂದಿದ್ದು ಎಲ್ಲ ಆಯಿತು. 2012ರಲ್ಲಿ ಹಾಸಿಗೆ ಮೇಲಿಂದ ಅಲ್ಲಾಡೋಂಗಿಲ್ಲ, ಆ ಸ್ಥಿತಿ ಬಂದ್ಬಿಡ್ತು. ಇನ್ನೇನು ಎಷ್ಟು ದಿನನೋ ಗೊತ್ತಿಲ್ಲ, ಇರೋ ತನಕ ಫೈಟ್ ಮಾಡಬೇಕು ಅಂತ ಮಕ್ಕಳಿಗೆ ಅವರೇ ಧೈರ್ಯ ಹೇಳ್ತಾರೆ. ಏನು ಮಾಡೋಕ್ಕಾಗತ್ತೆ, ಅವತ್ತೇ ನಾನು ಹೋಗ್ಬೇಕು 1991ರಲ್ಲಿ, ನಿಮ್ಮ ಜೊತೆಗೆ ನೀವು ಬೆಳೆದು ಇಷ್ಟು ದೊಡ್ಡವರಾಗೋ ತನಕ ನಾನು ನೋಡಿದ್ದೀನಲ್ಲ ಅಂತ. ಈ ಪಿರಿಯಾಪಟ್ಟಣದ ಪತ್ರಕರ್ತ ಯಾರು, ಕಮಲಾಪುರ್ ಮೋಹನ್ ರಾಯ್ ಅವರ ಮಗಳು ಸಂಗೀತ ಸಹಿತ ಇಲ್ಲಿ MA ಮಾಡಿದ್ಲು ಜರ್ನಲಿಸಮ್ನಲ್ಲಿ, ಡಿಪ್ಲೊಮಾ ಕಾಲೇಜ್ ಲೆಕ್ಚರ್ ಆಗಿದ್ಲು. ಆ ಕಡೆಯಿಂದಲೇ ಅವರ ಮನೆ ಕಡೆ ಪ್ರಪೋಸಲ್ ಬಂತು, ನಮ್ಮ ಹುಡುಗಿ ನಿಮ್ಮ ಹುಡುಗ ಇದ್ದಾರೆ, ಮದುವೆ ಮಾಡೋಣ ಅಂತ. ನಮ್ಮ ಅತ್ತಿಗೆಗೂ ನಮ್ಮ ಅಣ್ಣಂಗೂ ಸಹ ಆಯ್ತು, ಅವರಾಗೆ ಬಂದಿದ್ದಾರೆ, ಒಳ್ಳೆ ಮಂತನ ಅಂಥೇಳಿ ಮದುವೆ ತೀರ್ಮಾನ ಮಾಡಿದರು. ನಿಶ್ಚಿತಾರ್ಥ ಆಯಿತು. ಆವಾಗ ನಮ್ಮ ಅತ್ತಿಗೆ ಹಾಸಿಗೆ ಮೇಲೆ ಮಲಗಿದ್ರು. ಒಂದು ತಿಂಗಳು ಬಿಟ್ಟು ಮದುವೆ ಸರಳವಾಗಿ ಮಾಡೋಣ ಶಿವಮೊಗ್ಗದಲ್ಲಿ ಅಂತ ಅವರು ಒಪ್ಕೊಂಡ್ರು. ಇಲ್ಲೇ ನಿಜವಾದ ಪವಾಡ ನಡೆದಿದ್ದು. ನಮ್ಮ ಅತ್ತಿಗೆ ಹಾಸಿಗೆ ಹಿಡಿದು ಓಡಾಡೋಕ್ಕಾಗದೆ ಮಲ್ಕೊಂಡವರು ಮದುವೆ ಅನ್ಕೋ ಒಂದಿನ ಬೆಳಗ್ಗೆ ಎದ್ದು ಮನೆ ತುಂಬ ಓಡಾಡೋಕೆ ಶುರು ಮಾಡಿಬಿಟ್ರು. ಸಣ್ಣ ಮಕ್ಕಳು ಮೊದಲನೇ ಸಲ ನಡೆದಂಗೆ ಹೇಗೆ ಸಂಭ್ರಮ ಆಯಿತು ಅಂತ ಸಂಭ್ರಮ ಎಲ್ಲರಿಗೂ.
ಅಂತೂ ಇಂತೂ ಹಸೆಮಣೆ ಮೇಲೆ ನಮ್ಮ ಅಣ್ಣ ಅತ್ತಿಗೆನೇ ಕೂತರು. ಹಸೆಮಣೆ ಮೇಲೆ ಕೂತ್ಕೊಳ್ಳೋಕ್ಕಾಗಲಿಲ್ಲ, ಕುರ್ಚಿ ಮೇಲೆ ಕೂತ್ಕೊಂಡು ಅಂತೂ ರವೀಂದ್ರನಗರ ಅಲ್ಲ, ಯಾವುದು ಊರುಗಡೂರು ಗಣಪತಿ ದೇವಸ್ಥಾನದಲ್ಲಿ ಮಗನ ಮದುವೆಯನ್ನು ಅವರೇ ನಿಂತು ಮಾಡ್ದಂಗಾಯಿತು. ಮಗನ ಮದುವೆ ಮುಗೀತು. ಆದರೆ ಅಕ್ಟೋಬರ್ ತಿಂಗಳಷ್ಟೊತ್ತಿಗೆ ಕೋಮಕ್ಕೆ ಹೋಗಿಬಿಟ್ರು, ಆಸ್ಪತ್ರೆಯಲ್ಲಿ ಇದ್ದಾರೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ಡಾಕ್ಟ್ರ್ ಹೇಳಿದರು, ಏನು ಯೋಚನೆ ಮಾಡಬೇಡಿ, ಎಷ್ಟು ದಿನ ಹೋಗುತ್ತೆ ಗೊತ್ತಿಲ್ಲ, ಆದರೆ ನಾವು ಆಹಾರ ಕೊಡಬೇಕು, ದ್ರವರೂಪದ ಆಹಾರ ಹೋಗ್ತಿತ್ತು. 8 ದಿನ ಆದಮೇಲೆ ಮತ್ತೆ ಕಂಡು ಬಿಟ್ಕೊಬಿಟ್ರು. ಏ ಆಶ್ಚರ್ಯ, ನಾನೇನು ಹೋದೆ ಅನ್ಕೊಂಡಿದ್ರ ಅಂತ ಇವರೇ ಮಾತಾಡ್ತಿದ್ದಾರೆ. ಮತ್ತೆ ಮನೆಗೆ ಬಂದರು. ಈಗ ವಿಜು, ಸಂಗೀತ ಎಲ್ಲ ಇದ್ದಾರೆ. ನಮ್ಮತ್ತಿಗೆ ನಮ್ಮಣ್ಣ ಸೇರಿ, ನೋಡಪ್ಪ ಹೊಸದಾಗಿ ಮದುವೆ ಆದಿರೋರು, ನಂದೇನೋ ಹಿಂಗಾಗತ್ತೆ, ನೀವು ಬಾಳಿ ಬದುಕಿ ಮಾಡಬೇಕಾದವರು, ಹೋಗಿ ನೀವು ಸಂಸಾರ ಹುಡ್ರಿ ನಿಮ್ಮ ಮನೆಗೆ ತುಮಕೂರಿಗೆ ಕಳಿಸ್ಕೊಟ್ರು. ಈಗ ಬಿಜು ಅಮ್ಮನ ಸೇವೆ ಬೇಕಾದಷ್ಟು ಮಾಡಿದ್ದ. ಪಾಪ ಹೊಸ ಮದುವೆ ಆದ ಬಂದು ಹುಡುಗಿ ಮಾಡಿತ್ತು. ಈ ಕಡೆಗೆ ಈಗ ಹೆಚ್ಚಿನ ಸೇವೆ ಜವಾಬ್ದಾರಿ ತೊಗೊಂಡಿದ್ದು ನಮ್ಮ ವಿಂದ್ಯ. ಅವಳು BE ಮುಗಿಸಿ ತುಮಕೂರಲ್ಲಿ ಕೆಲಸದಲ್ಲಿದ್ದವಳು, ಅವಳು ಬಿಟ್ಟು ಬಂದ್ಲು. ಈಗ ವಿಂಧ್ಯನ ಮೇಲೆ ಹೆಚ್ಚಿನ ಹೊಣೆ ಬಿದ್ದಿ, ನರ್ಸ್ ಇದ್ಲು. ಇನ್ನೊಂದು ದುರದೃಷ್ಟ ಅಂದರೆ ನಮ್ಮ ಅತ್ತಿಗೆ ಆಸ್ಪತ್ರೆಯಲ್ಲಿ ಇವೆಲ್ಲ ಆಗ್ತಾ ಇರ್ಬೇಕಾದ್ರೆ ಸಾವಿತ್ರಮ್ಮ ಕಾಲು ಮುರ್ಕೊಂಡು ಅವ್ರಿಗೆ ಫ್ರ್ಯಾಕ್ಚರ್ ಆಯಿತು. ಅಷ್ಟೊತ್ತಿಗೆ ನಮ್ಮ ಅಣ್ಣ ರಿಟೈರ್ಡ್ ಆದ. ಒಂದು ಆಸ್ಪತ್ರೆಯಲ್ಲಿ ಸಾವಿತ್ರಮ್ಮ, ಇನ್ನೊಂದು ಆಸ್ಪತ್ರೆಯಲ್ಲಿ ನಮ್ಮ ಅತ್ತಿಗೆ. ಕೊನೆಗೆ ಇನ್ನೇನು ಆಗಿ ಇಬ್ಬರು ಒಂದೇ ಆಸ್ಪತ್ರೆಗೆ ಬರೋಂಗಾಯಿತು. ಆಸ್ಪತ್ರೆ ಇಬ್ಬರು ಮನೆಗೆ ಬಂದರು. ವಿಂಧ್ಯ ಅಂತೂ ಎಷ್ಟು ಸೇವೆ ಮಾಡಿದ್ಲು ಅಂತ ಹೇಳೋಕ್ಕಾಗಲ್ಲ. ನರ್ಸಿದ್ರು ಸಹಿತ ಗಂಟ್ಲಲ್ಲಿ ಕಫ ಬಂದಾಗ ತೆಗಿಬೇಕು, ಅದನ್ನು ತೆಗಿತಿದ್ಲು. ಮಲಮೂತ್ರಗಳು ತೆಗೆಯೋದ್ರಲ್ಲಿ ಏನೇನು ಇಲ್ಲ, ಹೊತ್ತೊತ್ತಿಗೆ ನೋಡ್ಕೊಳ್ಳೋದ್ರಲ್ಲಿ ನಿಜಕ್ಕೂ ಆ ಮೇಲೆ ಸಹಾಯ ಮಾಡಿದವರು ಡಾಕ್ಟರ್ ರವಿರಾಜ್. ಅವರ ಕುಟುಂಬದ ಸದಸ್ಯರಂಗೆ ಮನೆಗೂ ಬಂದು ನೋಡೋದು, ಸಲಹೆ ಕೊಡೋರು, ಯಾವಾಗ ಏನು ಬೇಕು. ಹಾಗೆಯೇ ಅತ್ತಿಗೆಗೆ ಏನಾಗ್ಬಿಡ್ತಿತ್ತಪ್ಪ ಅಂದರೆ ನೋವು ಸಿಕ್ಕಾಪಟ್ಟೆ, ಏನು ಮಾಡೋಂಗಿಲ್ಲ ಕೊನೆಯ ದಿನಗಳು. ಅವಾಗ ಈ ನೋವು ನಿವಾರಕವನ್ನು ಕೊಡಬೇಕಾಗ್ತಿತ್ತು. ಕೊಟ್ಟರೆ ಒಂದು ನೋವು ಇರೋಲ್ಲ, ಆದರೆ ಅದ್ರ ಪರಿಣಾಮ 2 ದಿನ 3 ದಿನ ಮೋಷನ್ ಆಗದೆ ಅದು ಸಮಸ್ಯೆ ಶುರುವಾಗ್ಬಿಡೋದು. ಈ ಎಲ್ಲ ಒದ್ದಾಟಗಳು ನಡೀತಾ ಇತ್ತು. ಹೀಗೆ ನಡ್ಕೊಂಡು ನಡ್ಕೊಂಡು ಬಂತು. ಅಷ್ಟೊತ್ತಿಗೆ ನಮ್ಮ ಅಣ್ಣ ಒಂದು ತೀರ್ಮಾನ ಮಾಡಿದ್ದೆ, ಯಾಕೋ ಜೀವ ಎಳಿತಿದೆ ಅಂತೇಳಿ ಹಂಗೂ ಹಿಂಗೂ ಮಾಡಿಕೊಂಡು ಬಸವನಗುಡಿ ಮನೆಯಿಂದ ನಮ್ಮ ದುರ್ಗಿಗುಡಿ ಮನೆಗೆ ಎಲ್ಲ ಇಲ್ಲಿ BB street ಮನೆ ಕರ್ಕೊಂಬಂದ. ಹಳೆ ಮನೆ, ಅವ್ರು ಯಾವ್ಯಾವ ಸ್ಥಳಗಳೆಲ್ಲ ನೋಡಬೇಕು ಅಂತಿದ್ರು ಅಲ್ಲೆಲ್ಲ ಕರ್ಕೊಂಡೋಗಿ ತೋರಿಸಿ ಒಂದು ಸಮಾಧಾನ ಮಾಡಿಸಿದ್ದ. ಹೀಗೆ ಎಳಿತಾ ಇದ್ದ ಜೀವ ಅಂತೂ ಏಪ್ರಿಲ್ನಲ್ಲಿ ಅವತ್ತಿನ ಬೆಳಗ್ಗೆ ಇನ್ನೂ ನಮ್ಮ ತಂದೆ ವೈದಿಕ, ಅವತ್ತು ಸಾಯಂಕಾಲ ನಮ್ಮನ್ನೆಲ್ಲ ಬಿಟ್ಟು ಹೋಗೇ ಬಿಟ್ರು. ಏನೇನೋ 108 ಆಸೆ ಇಟ್ಕೊಂಡಿದ್ದು, ಉತ್ಸಾಹ, ಜೀವನೋತ್ಸಾಹ ಇತ್ತು, ಮಕ್ಕಳ ಮೇಲೆ ಏನೇನೋ ಕನಸಿಟ್ಕೊಂಡಿದ್ರು. 53 54 ವರ್ಷಕ್ಕೆ ಇಹಲೋಕ ಯಾತ್ರೆ ಮುಗಿಸ್ಬಿಟ್ರು. ಸರಿ, ಎಲ್ಲವೂ ಮುಗೀತು. ಆದರೆ ಇವತ್ತು ಹೆಂಗಿದೆ ಅವರ ಆಶೀರ್ವಾದದಿಂದ ಕುಟುಂಬ ಅಂದರೆ ಭಾಳ ಆಶ್ಚರ್ಯ ಆಗತ್ತೆ. 2013ರಲ್ಲಿ ನಮ್ಮ ಅತ್ತಿಗೆ ಮರಣ ಹೊಂದಿದರೆ 2014ರಲ್ಲಿ ಅವರಮ್ಮ ಸಾವಿತ್ರಮ್ಮನೂ ಮರಣ ಹೊಂದಿಬಿಟ್ರು. ವಿಂಧ್ಯನ ಮದುವೆ <laughs> ನೋಡಿ, ಅದೇ ಅದೃಷ್ಟ ಅನ್ನೋದು. 2015ರಲ್ಲಿ ನಮ್ಮ ಶಿವಮೊಗ್ಗದ ಪ್ಲಾಸ್ಟಿಕ್ ಪ್ರಹ್ಲಾದರ ಎರಡನೇ ಮಗ ರಘುನಾಥ ರಾಯರು, ಅವರ ಎರಡನೇ ಮಗ ಅವರೇನೆ ನಮ್ಮ ಎರಡನೇ ಮಗನ ಆನಂದ ಬಹಳ ಗುಣವಂತ, ಇಂಜಿನಿಯರಿಂಗ್ ಗ್ರ್ಯಾಜುಯೇಟು. ಪ್ರಸ್ತಾಪ ಅವರ ಅಮ್ಮನೇ ತಂದಿದ್ದರು. ಇಬ್ರಿಗೂ ಒಪ್ಪಿಗೆ ಆಯಿತು. 2015ರಲ್ಲಿ ವಿಂಧ್ಯನ ಮದುವೆ ಮುಗಿದೋಯ್ತು. ಅವಳು ಬೆಂಗಳೂರು ಸೇರಿದ್ಲು. 2017ರಲ್ಲಿ ನಮ್ಮ ವಿಜುಗೆ ಯಾರು ವಿಹಾನ್ ಹುಡ್ದ. 2018ರಲ್ಲಿ ನಮ್ಮ ಅಥರ್ವ ಹುಡ್ದ. ಇವತ್ತು ವಿಜು ಎಲ್ಲಿದ್ದಾನೆ? ವಿಜಯವಾಣಿ ಪತ್ರಿಕೆ, ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಉಪಸಂಪಾದಕನ ಕೆಲಸ ಮಾಡ್ತಾ ಇದ್ದಾನೆ. ವಿಂಧ್ಯ ಈಗ ಅವಳು ಗೃಹಿಣಿಯಾಗಿದ್ದಾಳೆ. ನಾಲ್ಕು ಮಕ್ಕಳಿಗೆ ಸಂಗೀತ ಹೇಳ್ಕೊಡ್ತಿದ್ದಾಳೆ. ಅಮ್ಮನ ಸಂಗೀತದ ಆಸಕ್ತಿ ಅವಳಲ್ಲಿರೋದ್ರಿಂದ ವರ್ಷಕ್ಕೆ ಎರಡು ಸಲ ತಿರುಪತಿಗೆ ಹೋಗಿ ಅಲ್ಲಿ ತಿಮ್ಮಪ್ಪನ ಮುಂದೆ ಹಾಡಿ ಸೇವೆ ಸಲ್ಲಿಸೋ ಅವಕಾಶ ಸಹಿತ ಪಡ್ಕೊಂಡಿದ್ದಾಳೆ. ಅವರು ಇಲ್ಲದೇ ಇದ್ರೂ ಸಹಿತ ಅವರ ಆಶೀರ್ವಾದದಿಂದ ಇವತ್ತು ವಿಜು ಕುಟುಂಬ ಇರ್ಬೋದು, ನಮ್ಮ ವಿಂಧ್ಯನ್ ಕುಟುಂಬ ಎಲ್ಲ ಚೆನ್ನಾಗಿದೆ. ನಮ್ಮಣ್ಣ ಅಂತೂ ಅತ್ತಿಗೆ ನೆನಪಿನಲ್ಲೇ ಬದುಕ್ತಾ ಇದ್ದಾನೆ. ಮಕ್ಕಳೇ, ಇದು ನಮ್ಮ ಅತ್ತಿಗೆ ಚಂದ್ರಿಕಾರ ಕತೆ. ನಮಸ್ಕಾರ.